ವಾಹನ ಚಾಲಕರ ಮಾಲೀಕರ ಸಂಘದವರು, ರವಿ ಸ್ನೇಹ ಬಳಗ, T S S H S ಹಳೆಯ ವಿದ್ಯಾರ್ಥಿಗಳು ಏನು ಕಳೆದ ಇಪ್ಪತ್ತು ವರ್ಷಗಳಿಂದ ಎಲ್ಲ ಶಾಲಾ ಮಕ್ಕಳುಗಳಿಗೆ, ಸರ್ಕಾರಿ ಹಿರಿಯ ಶಾಲೆಯ ಮಕ್ಕಳುಗಳಿಗೆ ಪಠ್ಯ ಪುಸ್ತಕಗಳನ್ನು ವಿತರಣೆ ಮಾಡ್ತಾ ಇದ್ದಾರೆ. ಅವರು ಕಳೆದ ಬಾರಿ ನನ್ನ ಕಡೆಯಿಂದ ನನ್ನ ಒಂದು ಮೂರ್ನಾಲ್ಕು ವರ್ಷದಿಂದನೂ ನನ್ನ ಕರೆದು ಇಲ್ಲಿ ಇದು ಮಾಡ್ತಾ ವಿತರಣೆ ಮಾಡಿಸ್ತಾ ಇದ್ದಾರೆ. ಅವರು ಇನ್ನೂ ಆ ಸಂಘದವ್ರಿಗೆ, ಅಧಿಕಾರಿಗಳಿಗೆ ಮತ್ತೆ ಚಾಮುಂಡೇಶ್ವರಿ ವಿದ್ಯುತ್ ಮಾಲೀಕರಿಗೆ ಎಲ್ರಿಗೂ ಇನ್ನೂ ಹೆಚ್ಚಿನ ಆಯಸ್ಸು ಆರೋಗ್ಯ ಕೊಡ್ಲಿ, ಮತ್ತೆ ಇನ್ನೂ ಹೆಚ್ಚು ಮಕ್ಕಳಿಗೆ ಪಠ್ಯ ಪುಸ್ತಕಗಳನ್ನ ವಿತರಣೆ ಮಾಡಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಒಂದು ಮೆಸೇಜ್ ಹಾಕಿದ್ರು ರಿಪ್ಲೈ ಕೊಡ್ತಾರೆ. ಬಸಪ್ಪಣ್ಣ ಅಂತೂ ಬೆಂಗಾವಲು ಭದ್ರತೆ. ನಮ್ಮ ಏರಿಯಾದಲ್ಲಿ ಏನೇ ನನ್ ಕೆಲ್ಸ ಕಾರ್ಯಗಳಿಗಿಂತ ಅಂದ್ರೆ ಏನೇ ಕೆಲಸ ಹಣ ಹಿಂಗೈತೆ ಏನೇ ಇದ್ರು ನಂಗೆ ಹೆಲ್ಪ್ ಮಾಡ್ತಾರೆ. ಅದೇ ತರ ವೃತ್ತಿ ಜೀವನದಲ್ಲಿ ನನ್ನ ಗೆಳೆಯರು, ನನ್ನ ಅಣ್ಣನಾದ ಮಧುವಣ್ಣ ಮತ್ತೆ ಹೇಮಂತು ಮತ್ತೆ ಇನ್ನೂ ಅನೇಕ ಸ್ನೇಹಿತರುಗಳ ಒಗ್ಗೂಡಿಸಿಕೊಂಡು ಕಳೆದ ಇಪ್ಪತ್ತು ವರ್ಷದಿಂದನೂ ನಾವೇನು ಈ ಸರ್ಕಾರಿ ಶಾಲಾ ಮಕ್ಕಳ ಕಾರ್ಯಕ್ರಮಕ್ಕೆ ನಮ್ ಕೈಲಾಗಿದ್ದು ಸೇವೆ ಮಾಡಬೇಕು ಅಂತ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಮಾಡ್ತಾ ಇದೀವಿ. ನಿಮ್ ಶಾಲೆಗೆ ಇದು ನಾಲ್ಕನೇ ವರ್ಷ, ಇನ್ನೂ ಐದರಿಂದ ಆರು ಶಾಲೆ ಇದೆ ಸರ್ಕಾರಿ ಶಾಲೆಗಳ ಕಾರ್ಯಕ್ರಮಕ್ಕೆ. ಅದೇ ಕಾರ್ಯಕ್ರಮಕ್ಕೂ ನಾನು ವಿಕ್ರಮಣ್ಣನ ಮತ್ತೆ ಈ ಮೂಲಕ ಬಸಪ್ಪಣ್ಣನ ಮತ್ತೊಮ್ಮೆ ಇನ್ವೈಟ್ ಮಾಡ್ತಾ ಸಹಕರಿಸಿದ ಮೇಡಮ್ಗೆ ಮತ್ತೆ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಮತ್ತು ಆಡಳಿತ ಮಂಡಳಿಗೆ ಧನ್ಯವಾದ ಹೇಳ್ತೀನಿ. Thank you.
ಕೊಟ್ಟು ಎರಡನೇ ಕ್ಲಾಸ್, ಎರಡನೇ ಕ್ಲಾಸ್.
ನಾನು ಹೇಳಿಲ್ಲ, ಇನ್ನೂ ಆರು ಶಾಲೆ ಇದೆ.
ಬಾ ಕನಿಷ್ಠ, ಬಾ ಕನಿಷ್ಠ, ಈ ಕಡೆ ಬಾ.
ಬಾರ.
ಆ ಸರ್ ಹತ್ರ ಇಸ್ಕೊಳಪ್ಪ. Thank you. Sir, ಒಂದು ಆಬ್ಸೆಂಟ್ ಇದೆ, ಒಂದು ಆಬ್ಸೆಂಟ್ ಇದೆ, ಆಬ್ಸೆಂಟ್ ಇದೆ. ಮೂರನೇ ಕ್ಲಾಸ್.
ಬನ್ನಿ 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 ಬನ್ನಿ, ಕೊಡೋಣ. ಅದೆಲ್ಲ ಫೋಟೋ ತೆಗಿಬೇಡ, ವಿಡಿಯೋ ಹೊರಟೋಗತ್ತೆ.
ಸ್ನೇಹದ ಬಳಗ ಹಾಗೂ T S S T S S H S ಹಳೆ ವಿದ್ಯಾರ್ಥಿಗಳ ವೇದಿಕೆ ಹಾಗೂ ಚೆಸ್ಕಾಂನ ಕಾರು ಮಾಲೀಕರು ಹಾಗೂ ಚಾಲಕರ ಸಂಘ ಹಾಗೂ ಚೆಸ್ಕಾಂನ ಅಧಿಕಾರಿ ವರ್ಗ ಮತ್ತು ನೌಕರರ ಸಂಘದ ವತಿಯಿಂದ ನಮ್ಮ ಶಾಲೆಯ ವಿದ್ಯಾರ್ಥಿಗಳಿಗೆ ಬಹು ಸಾರಿ ಲೇಖನ ವಿತರಣೆ ಹಾಗೂ ಲೇಖನ ಸಾಮಗ್ರಿ ವಿತರಣೆ ಹಾಗೂ ನೋಟ್ಬುಕ್ ವಿತರಣಾ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ ಈ ದಿನ ನಾವು. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಬಸಪ್ಪನವರು ವಹಿಸಿಕೊಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಅವರಿಗೆ ಈ ಮೂಲಕವಾದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಶ್ರೀ ರವಿ ಅವರು ಕೂಡ ಈ ಒಂದು.